One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. davanagere ಯಲ್ಲಿ ಸರ್ಕಾರಿ ಹುದ್ದೆ ಕೊಡಿಸ್ತೀನಿ ಅಂತೇಳಿ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದಂಥ ಪ್ರಕರಣ ಬೆಳಕಿಗೆ ಬಂದಿದೆ. ಎಸ್, ಇದು one kannada news ಬ್ರೇಕ್ ಮಾಡ್ತಿರುವಂತಹ ಬಿಗ್ Exclusive ಸ್ಟೋರಿ. ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತೇಳಿ ಯುವಕರ ಬಳಿ ಲಕ್ಷಾಂತರ ರೂಪಾಯಿ ಹಣವನ್ನು ಪಡೆದು ವಂಚನೆ ಮಾಡಿದಂತಹ ಘಟನೆ ಇದು. ಇದು ಸಂಬಂಧಪಟ್ಟಂತೆ one kannada news ಸುದ್ದಿಯೊಂದನ್ನು ಬ್ರೇಕ್ ಮಾಡ್ತಿದೆ. Let's break. ಆ ಬ್ರೇಕಿಂಗ್ ಏನು ಅಂತ ನೋಡ್ತಾ ಹೋಗೋಣ, ನಂತರ ನಾನು ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತೀನಿ. Let's break. Davanagere ಯಲ್ಲಿ ಆದಂತಹ ವಂಚನೆ ಪ್ರಕರಣ ಇದು. ಸರ್ಕಾರಿ ಕೆಲಸದ ಆಮಿಷ, ಯುವಕರಿಗೆ ಪಂಗನಾಮ. ಸರ್ಕಾರಿ ಹುದ್ದೆ ಹೆಸರಲ್ಲಿ ಯುವಕರಿಗೆ ಉಂಡೆನಾಮ. ಸಿ ಡಿ ಗ್ರೂಪ್ ಹುದ್ದೆ ಕೊಡಿಸುವ ನೆಪದಲ್ಲಿ ಲಕ್ಷಾಂತರ ರೂಪಾಯಿ ವಂಚನೆ. ಲಕ್ಷಾಂತರ ರೂಪಾಯಿ ಹಣ ಪಡೆದು ವಂಚನೆ ಮಾಡಿದಂತಹ ಆರೋಪಿ. ಸರ್ಕಾರಿ ಇಲಾಖೆ ಹೆಸರಿನಲ್ಲಿ ಸೀಲ್ ಸೈನ್ ಮಾಡಿ ಅಕ್ರಮವನ್ನು ಮಾಡಿದ್ದಾನೆ. ಜಲಸಂಪನ್ಮೂಲ ಇಲಾಖೆಯಲ್ಲಿ ಸಿ ಗ್ರೂಪ್ ಡಿ ಗ್ರೂಪ್ ಹುದ್ದೆ ಕೊಡಿಸ್ತೀನಿ ಅಂತೇಳಿ ಅಕ್ರಮವನ್ನು ಮಾಡಿರುವಂಥದ್ದು. ನಾಲ್ಕು ಲಕ್ಷ ಹಣ ಕೊಟ್ಟರೆ ಸರ್ಕಾರಿ ಕೆಲಸ ಫಿಕ್ಸ್ ಅಂತ ವಂಚನೆ. ಹಣ ಪಡೆದು ನಕಲಿ ಸರ್ಕಾರ ಆದೇಶ ಸಿದ್ಧಪಡಿಸಿದಂತಹ ಭೂಪ. ನಕಲಿ ಆದೇಶ ಪತ್ರ ನೀಡಿ ಯುವಕರಿಗೆ ವಂಚನೆಯನ್ನ ಮಾಡಿದ್ದಾನೆ. Davanagere ಯಲ್ಲಿ ಕೊನೆಗೂ ಲಾಕಾದ ನಯವಂಚಕ. ಶ್ರೀರಾಮ್ ಸೇನೆ ಕಾರ್ಯಕರ್ತರ ಶ್ರಮದಿಂದ ವಂಚಕ ಅರೆಸ್ಟ್. ಶ್ರೀನಾಥ್ ಡಿಪಿ ಲಕ್ಷಾಂತರ ರೂಪಾಯಿ ಪಡೆದಂತಹ ವಂಚಕ. ತನ್ನನ್ನು ತಾನು ವಕೀಲ ಎಂದು ಹೇಳಿಕೊಳ್ಳುವಂತಹ ಶ್ರೀನಾಥ್. ಎಸೆದು Davanagere ಯಲ್ಲಿ ಬೆಳಕಿಗೆ ಬಂದಂತಹ ಪ್ರಕರಣ. ಸರ್ಕಾರಿ ಕೆಲಸವನ್ನು ಕೊಡಿಸ್ತೀನಿ ಅಂತೇಳಿ, ಅದರಲ್ಲೂ ಕೂಡ ಜಲಸಂಪನ್ಮೂಲ ಇಲಾಖೆಯಲ್ಲಿ ಸಿ ಗ್ರೂಪ್ ಹಾಗೂ ಡಿ ಗ್ರೂಪ್ ಹುದ್ದೆ ಕೊಡಿಸ್ತೀನಿ ಅಂತೇಳಿ ಯುವಕರ ಬಳಿ ಲಕ್ಷಾಂತರ ರೂಪಾಯಿ ಹಣವನ್ನು ಪಡೆದು ವಂಚನೆಯನ್ನು ಮಾಡಿದ್ದಾನೆ. ನೀವು ದೃಶ್ಯಗಳಲ್ಲಿ ನೋಡ್ಬೋದು ಆ ಒಂದು ಆರೋಪಿ ಯಾರು ಅಂತೇಳಿ. ಏನೋ ಒಂದು ಸೂಟ್ ಹಾಕೊಂಡ್ ಬರ್ತಾನೆ, ಏನು ಈ ವ್ಯಕ್ತಿ ಬರ್ತಿದ್ದಾನೆ, ನೋಡೋದಕ್ಕೆ ಕರ್ರಗಿದ್ದಾನೆ, ಒಳ್ಳೆ ದಡೂತಿ ದೇಹನ ಹೊಂದಿದ್ದಾನೆ. ಈ ವ್ಯಕ್ತಿ ಏನಿದ್ದಾನೆ, ಈ ವ್ಯಕ್ತಿ Davanagere ಯ ಒಂದು ನಾಲ್ಕೈದು ಯುವಕರಿಗೆ ಜಲಸಂಪನ್ಮೂಲ ಇಲಾಖೆಯಲ್ಲಿ ಕೆಲಸವನ್ನು ಕೊಡಿಸ್ತೀನಿ, ಡಿ ಗ್ರೂಪ್ ಹಾಗೂ ಸಿ ಗ್ರೂಪ್ ಹುದ್ದೆಯನ್ನು ಕೊಡಿಸ್ತೀನಿ ಅಂತೇಳಿ ಹಣವನ್ನು ಲಕ್ಷಾಂತರ ರೂಪಾಯಿ ಹಣವನ್ನು ಪಡೆದು ವಂಚನೆಯನ್ನು ಮಾಡಿದ್ದಾನೆ ಅಂತ ಆರೋಪ. ಈಗ ಈತನನ್ನು ಶ್ರೀರಾಮ್ ಸೇನೆಯವರು ಹಾಗೂ ಆ ಏನು ವಂಚನೆಗೆ ಒಳಗಾಗಿದ್ದಾರೆ ಆ ಕುಟುಂಬಸ್ಥರು ಈತನನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸುವಂಥವನ್ನ ಕೆಲಸವನ್ನು ಮಾಡಿದ್ದಾರೆ. ಸರ್ಕಾರಿ ಇಲಾಖೆಯ ಆದೇಶವನ್ನು ನಕಲು ಮಾಡಿ, ಎಸ್ ಇದು ಏನು ದೃಶ್ಯಗಳಲ್ಲಿ ತೋರಿಸಿದ್ದಾರೆ ಎಲ್ಲ ಕೂಡ ಆತ ಕೊಟ್ಟಂಥ ಆದೇಶ, ಜಲಸಂಪನ್ಮೂಲ ಇಲಾಖೆಯ ಅಪಾರ ಕಾರ್ಯದರ್ಶಿನೇ ಕೊಟ್ಟಂಥ ಆದೇಶ ಅಂತಂದೇಳಿ ಇದನ್ನು ತಯಾರು ಮಾಡಿ ಆ ಯುವಕರಿಗೆ ಕೊಟ್ಟು ಹಣವನ್ನು ಪಡೆದಿದ್ದಾನೆ. ಈ ಆದೇಶ ಕೊಡೋದಕ್ಕಿಂತ ಮುಂಚೆ ಒಂದು ಲಕ್ಷ, ಒಂದೂವರೆ ಲಕ್ಷ, ಐವತ್ತು ಸಾವಿರ ಹೀಗೆ ಹಣವನ್ನು ತೆಗೆದುಕೊಂಡಿದ್ದಾನೆ. ತೆಗೆದುಕೊಂಡ ನಂತರ ಕಾಲಾಂತರ ನಂತರ ಒಂದು ಎರಡು ತಿಂಗಳ ಗ್ಯಾಪಲ್ಲಿ ಆಯಿತು, ನಿಮಗೆ ಸರ್ಕಾರಿ ಆದೇಶ ಕೊಡ್ತಾ ಇದ್ದಾರೆ, ಸರ್ಕಾರ ಆದೇಶವನ್ನು ಕೊಡ್ತಾ ಇದ್ದಾರೆ, ನಿಮಗೆ ಹಾವೇರಿಯಲ್ಲಿ ಡೆಪ್ಯೂಟ್ ಮಾಡ್ತಾ ಇದ್ದಾರೆ ಅಥವಾ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಿಮ್ಮನ್ನು ನೇಮಕವನ್ನು ಮಾಡಿದ್ದಾರೆ ಅಂತೇಳಿ ನೇಮಕಾತಿ ಆದೇಶವನ್ನು ಕೂಡ ನಕಲಿ ಮಾಡಿ ಲಕ್ಷಾಂತರ ರೂಪಾಯಿ ಹಣವನ್ನು ವಂಚಿಸಿದ್ದಾನೆ. ಆ ಪೋಸ್ಟ್ ಕೂಡ ಮಾಡಿದ್ದಾನೆ. ನೀವೇನಲ್ಲಿ ನೋಡ್ಬೋದು ಒಂದು ದೃಶ್ಯದಲ್ಲಿ ಆ ಒಂದು ಆರೋಪಿ ಏನಿದ್ದಾನೆ, ಆರೋಪಿ ಹೋಗ್ತಾ ಇದ್ದಾನೆ ಶ್ರೀನಾಥ್ ಡಿ ಪಿ ಅಂತ ಒಂದು ಕೋಟ ಕಂಡು ಒಳ್ಳೆ ಅಫಿಷಿಯಲ್ ಬಂದಂಗೆ ಏನು ಬರ್ತಾ ಇದ್ದಾನೆ. ಈ ದಡೂತಿ ದೇಹದ ವ್ಯಕ್ತಿ ಈತ ತನ್ನನ್ನು ತಾನು ವಕೀಲ ಅಂತ ಹೇಳ್ಕೊಳ್ತಿದ್ದಾನೆ. ಗೊತ್ತಿಲ್ಲ ಆಯ್ತಾ ವಕೀಲ ಹೌದು ಅಲ್ವೋ ಅಂತ ಗೊತ್ತಿಲ್ಲ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಮಾಧ್ಯಮದ ಮುಂದೆ ನಾನೊಬ್ಬ ವಕೀಲ, ನನ್ನನ್ನು ಏನು ಮಾಡಲಿಕ್ಕಾಗ್ತದೆ ನಿಮ್ಮ ಕೈಯಲ್ಲಿ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಮಾಡಿದ್ದಾನೆ. ಎಸ್, ಅಫ್ಕೋರ್ಸ್ ನಮ್ಮ ಕೈಯಲ್ಲಿ ಏನು ಮಾಡಲಿಕ್ಕಾಗಲ್ಲ. ನಾವೇನು ಮಾಡ್ಬೋದು, ನೀನು ಮಾಡಿದಂಥ ಅಕ್ರಮವನ್ನು ಜನರಿಗೆ ತಲುಪಿಸ್ಬೋದು, ನಿನ್ನ ಹಣೆ ಬರವನ್ನು, ನಿನ್ನ ಮೊಖದ ಬಂಡವಾಳವನ್ನು ಜನರಿಗೆ ತಲುಪಿಸ್ಬೋದು. ನಾವು ನೀನು ಯಾವ ರೀತಿಯಾಗಿ ಅಕ್ರಮನ ಮಾಡ್ತಾ ಇದ್ದೀಯಾ, ಎಷ್ಟು ಎಷ್ಟೆಷ್ಟು ಹಣವನ್ನು ತೆಗೆದುಕೊಂಡಿದ್ದೀಯಾ ಅಂತೇಳಿ ನೀವಲ್ಲಿ ನೋಡ್ಬೋದು. ಮುಖ್ಯ ಇಂಜಿನಿಯರ್ ಅವರ ಸಹಿಯನ್ನು ಕೂಡ ಅಕ್ರಮವನ್ನು ಮಾಡಿದ್ದಾನೆ. ಸರ್ಕಾರದ ಅಪಾರ ಕಾರ್ಯದರ್ಶಿ ಅಂತೇಳಿ ಸೀಲನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾನೆ, ಸೀಲನ್ನು ಹಾಕಿದ್ದಾನೆ. ಸರ್ಕಾರಿ ಆದೇ ಭಾರತದ ಸರ್ಕಾರದ ಸೇವೆಯಲ್ಲಿ ಅಂತ ಸೀಲ್ ಹಾಕಿ ಒಂದು ಪೋಸ್ಟನ್ನು ಮಾಡಿದ್ದಾನೆ. ಎಲ್ಲೋ ಬೇರೆ ಜಿಲ್ಲೆಯಲ್ಲಿ ಕೂತು ಒಂದು ತಯಾರನ್ನು ಮಾಡುವಂಥದ್ದು, ಒಂದು ಆದೇಶ, ನಕಲಿ ನೇಮಕಾತಿ ಆದೇಶವನ್ನು ತಯಾರು ರೆಡಿ ಮಾಡಿಬಿಟ್ಟು ಅದಕ್ಕೆ ಸೀಲು ಸೈನ್ ಹಾಕಿಬಿಟ್ಟು ಸರ್ಕಾರಿ ಇಲಾಖೆಯ ಸೀಲು ಸೈನನ್ನು ಹಾಕಿ ಭಾರತ ಸರ್ಕಾರದ ಸೇವೆಯಲ್ಲಿ ಅಂತೇಳಿ ಪೋಸ್ಟ್ ಏನೋ ಒಂದು ಎನ್ವಲಪ್ ಕವರ್ ಇರುತ್ತೆ, ಎನ್ವಲಪ್ ಕವರ್ ಮೇಲೆ ಸೀಲನ್ನು ಹಾಕಿ ಪೋಸ್ಟನ್ನು ಮಾಡುವಂಥದ್ದು. ಆ ರಿಟರ್ನ್ ಚೆಕ್ಕನ್ನು ಕೂಡ ಕೊಟ್ಟಿದ್ದಾನೆ. ನೀವೆಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ನಿರಂಜನ್ ನಾಯ್ಕ್ ಅಂತ ಆತನಿಗೆ ಐವತ್ತು ಸಾವಿರದ ಒಂದು ಚೆಕ್ಕು, ಒಂದೂವರೆ ಲಕ್ಷದ ಒಂದು ಚೆಕ್ಕನ್ನು ರಿಟರ್ನ್ ಚೆಕ್ಕನ್ನು ಕೊಟ್ಟಿದ್ದಾನೆ. ಡೇಟ್ ಹಾಕ್ದಂಗೆ. ಅಂದರೆ ನೀವೀಗ ನನಗೆ ಹಣವನ್ನು ಕೊಡಿ, ಕ್ಯಾಶ್ ರೂಪದಲ್ಲಿ ಹಣವನ್ನು ಕೊಡಿ, ನಾನು ನಿಮಗೆ ಸರ್ಕಾರಿ ಆದೇಶವನ್ನು ಕೊಡಿಸ್ತೇನೆ. ಒಂದು ವೇಳೆ ಸರ್ಕಾರಿ ಆದೇಶವನ್ನು ಕೊಡಿಸದೇ ಹೋದರೆ, ನಿಮಗೆ ಕೆಲಸ ಸಿಗದೇ ಹೋದರೆ ಈ ಚೆಕ್ಕನ್ನು ನೀವು ಕ್ಯಾಶ್ ಮಾಡ್ಕೊಳ್ಳಿ, ಡ್ರಾ ಮಾಡ್ಕೊಳ್ಳಿ ನೀವು ಅನ್ನೋ ಒಂದು ಅರ್ಥದಲ್ಲಿ ರಿಟರ್ನ್ ಚೆಕ್ಕನ್ನು ಕೂಡ ಕೊಟ್ಟಿದ್ದಾನೆ. ಆದರೆ ಯಾರಿಗೂ ಕೂಡ ಹಣವನ್ನು ಮರುಪಾವತಿ ಮಾಡಿಲ್ಲ. ಮೊನ್ನೆ ನಿರಂಜನ್ಗೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಮತ್ತು ಮನೋಜ್ ಅನ್ನುವಂಥ ವ್ಯಕ್ತಿಗೆ, davanagere ಯುವಕ, ಆ ಮನೋಜ್ ಅನ್ನುವ ವ್ಯಕ್ತಿಗೂ ಕೂಡ ಒಂದು ಆದೇಶ ಪ್ರತಿಯನ್ನು ಕೊಟ್ಟಿದ್ದಾನೆ. ಜಲಸಂಪನ್ಮೂಲ ಇಲಾಖೆಯಲ್ಲಿ ಡಿ ಗ್ರೂಪ್ ಹುದ್ದೆಗೆ ನೀವು ನೇಮಕಾತಿ ಆಗಿದ್ದೀರಿ, ಇಂಥ ದಿನಾಂಕದೊಳಗೆ ಬಂದು ನೀವು ಒಂದು ವೇಳೆ ನೇಮಕಾತಿ ಆದೇಶವನ್ನು ಪಡೆದು ಹಾಜರಾತಿ ಹಾಕದೇ ಹೋದರೆ ಅನೂರ್ಜಿತಗೊಳ್ಳುತ್ತದೆ ಈ ಒಂದು ಆದೇಶ ಪ್ರತಿ ಅಂತೇಳಿ ಮೆನ್ಷನನ್ನು ಮಾಡಿದ್ದಾನೆ. ಒಂದು ಸರ್ಕಾರ ಯಾವ ರೀತಿಯಾಗಿ ಆದೇಶವನ್ನು ಮಾಡುತ್ತೆ ಅದೇ ರೀತಿಯಾಗಿ ಈ ಒಂದು ಆದೇ ಆದೇಶವನ್ನು ಶ್ರೀನಾಥ್ ಡಿ ಪಿ ಆದೇಶವನ್ನು ಮಾಡಿ ಎಲ್ಲರೂ ಕೂಡ ಕೊಟ್ಟಿರುವಂಥದ್ದು. ಆ ಒಂದು ಆದೇಶವನ್ನು ಪ್ರತಿಯನ್ನು ತೆಗೆದುಕೊಂಡು ಮನೋಜ್ bengaluru ಇಗೆ ಹೋಗಿದ್ದಾನೆ. ಆನಂದರಾವ್ ಸರ್ಕಲ್ಗೆ bengaluru ಇಗೆ ಹೋಗಿ ಆ ಇಲಾಖೆಯಲ್ಲಿ ಚೆಕ್ಕನ್ನು ಮಾಡಿಸಿದ್ದಾನೆ. ಸರ್, ನನಗೆ ಈ ರೀತಿಯಾಗಿ ಒಂದು ಆದೇಶ ಪತ್ರ ಬಂದಿದೆ, ನಾನು ಡ್ಯೂಟಿಗೆ ಜಾಯ್ನ್ ಆಗಬೇಕು ಸರ್, ಎಲ್ಲಿ ಜಾಯ್ನ್ ಆಗಬೇಕು ಅಂತ ಪಾಪ. ಆಗ ಹೋದಂಥ ಸಂದರ್ಭದಲ್ಲಿ ಇದು ನಕಲಿ ಆದೇಶ ಪ್ರತಿ ಅಂತ ಒಂದು ಮನೋಜ್ಗೆ ಗೊತ್ತಾಗಿದೆ. ಆದರೆ ಮನೋಜು ಹಾಗೂ ಆತ ತಂದೆ ಬುದ್ಧಿವಂತರು ಅಲ್ಲಿ ಕಂಪ್ಲೇಂಟನ್ನು ಮಾಡಲಿಕ್ಕೆ ಹೋಗಿಲ್ಲ. ರೀಸನ್ ಏನು ಅಂದರೆ, ಕಂಪ್ಲೇಂಟ್ ಮಾಡಿದ್ರೆ ಅವ್ರ ಕೈಗೆ ಸಿಗೋದಿಲ್ಲ ಅವನು ಅಂತೇಳಿ ವಾಪಸ್ davanagere ಬರ್ತಾರೆ. davanagere ಬಂದು ಇಲ್ಲಿ ಶ್ರೀರಾಮ್ ಸೇನೆಯ ಒಂದಷ್ಟು ಯುವಕರನ್ನು, ಯುವಕ ಸಂಘಟನೆಯವರನ್ನ ಭೇಟಿಯಾಗಿ ಅಕ್ರಮದ ಇಂಚಿಂಚು ಮಾಹಿತಿಯನ್ನು ಕೊಡ್ತಾರೆ. ನಂತರ ಶ್ರೀರಾಮ್ ಸೇನೆಯ ಯುವಕರು ಆ ಒಂದು ಶ್ರೀನಾಥ್ ಡಿ ಪಿಗೆ ಕರೆ ಮಾಡಿ, ನಮ್ಮ ಒಬ್ಬ ಇನ್ನೊಬ್ಬ ಯುವಕನಿಗೆ ಸರ್ಕಾರಿ ಕೆಲಸ ಬೇಕು, ದಯವಿಟ್ಟು ಬನ್ನಿ, ಅದೇನೇನು ದಾಖಲಾತಿಗಳು ಬೇಕು ದಾಖಲಾತಿಗಳನ್ನು ಕೊಡ್ತೀವಿ, ಒಂದು ಕೆಲಸ ಕೊಡಿ ಅಂತೇಳಿ davanagere ಕರೆಸ್ತಾರೆ. ಕರೆಸ್ಬಿಟ್ಟು ಅದನ್ನು ಪೊಲೀಸರಿಗೆ ಹಿಡಿದು ಕೊಡ್ತಾರೆ. ಎಸ್, ಇದ್ರ ಬಗ್ಗೆ ವಂಚನೆಗೆ ಒಳಗಾದಂತಹ ಯುವಕ ನಿರಂಜನ್ ಮಾತನಾಡಿದ್ದಾನೆ. ಏನು ಮಾತನಾಡಿದ್ದಾನೆ ನೋಡೋಣ, ನಂತರ ನಾನು ಎಕ್ಸ್ಪ್ಲೈನನ್ನು ಮಾಡ್ತಾ ಹೋಗ್ತೇನೆ.
ನಮಗೂ ಅವರು ಅದೇ ಅವ್ರು ಹೇಳಿದ್ರಲ್ಲ ಅಜಯ್ ಅಂತ, ಅವ್ರ ಜೊತೆ ಅವ್ರ ಅವ್ರ ಜೊತೆ ಇಬ್ರದ್ದು ಒಂದೇ ಸಲ ತಗೊಂಡಿದ್ದವರು.
ಸ್ಟೇಟ್ ನೋಡಿ, ನಡುವೆ ನೋಡ್ಕೊಂತ ಕರೆಕ್ಟಾಗಿ. ಹಾಂ ಹಾಂ
ತಗೊಂಡಾಗ ನಾಲ್ಕು ಲಕ್ಷ ಅಂತ ಮಾತಾಡ್ಕೊಂಬಿಟ್ಟು ಸ್ಟಾರ್ಟಿಂಗು ಒಂದೂವರೆ ಇಸ್ಕೊಂಡ್ರು.
ಹಾಂ
ಆಮೇಲೆ ಹಂಗೆ ಐವತ್ತು ಎಂಬತ್ತು ಹಿಂಗೆ ಇಸ್ಕೊತ ಇಸ್ಕೊತ ಈಗ ಮೂರುವರೆ ಆಗಿದೆ.
ಮೂರುವರೆ ಲಕ್ಷನಾ?
ಆದ ಹ್ಞೂ ಮೂರುವರೆ.
ಹಾಂ
ಅದಾದಮೇಲೆ ಈಗ ಆರ್ಡ್ರ್ ಕಾಪಿ ಬಂದಮೇಲೆ ಈಗ ಅವನದು ಮನೋಜ್ ಅನ್ನೋನ್ದು ಅದು ಪ್ಲೇಸ್ ಚೇಂಜ್ ಮಾಡಿಸಿ ಅಂತ ಹೇಳ್ಬಿಟ್ಟು ಅವ್ರ ಆರ್ಡ್ರ್ ಕಾಪಿ ಬಂದಿದೆ ಅಂತ ಹೇಳಿ ಇದು bengaluru ಇಗೆ ಕರ್ಸ್ಕೊಂಬಿಟ್ಟು, bengaluru ಇಗೆ ಬಂದಮೇಲೆ ನಾನು ಇಲ್ಲಿದ್ದೀನಿ ಅಲ್ಲಿದ್ದೀನಿ ಅಂತೇಳಿ ಮೋಸ ಮಾಡಿಬಿಟ್ಟು ಅವನು ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟು, ಆಮೇಲೆ ಹಿಂಗಾದ್ಮೇಲೆ ಗೊತ್ತಾಯ್ತು ನಮಗೆ ಮೋಸ ಮಾಡ್ತವ್ರೆ ಅಂತೇಳಿ. ಆಮೇಲೆ ಇನ್ನೊಬ್ಬರು ಇದ್ದಾರೆ ನಮ್ಮ ಫ್ರೆಂಡು, ಅವರಿಗೆ ಅವ್ರಿಗೂ ಸ ಹಿಂಗೆ ಕೊಡಿಸ್ಬೇಕು ಅಂತ ಹೇಳಿ ಕೊಡ್ತೀವಿ, ಅಮೌಂಟ್ ಕೊಡ್ತೀವಿ ಬನ್ನಿ ಅಂತ ಹೇಳಿದ್ದಕ್ಕೆ ಬಂದಿದ್ದರು.
ಹಾಂ
ನಾಲ್ಕೂವರೆ ರೂಪಾಯಿಂದ ಸ್ಟಾರ್ಟಿಂಗ್ ಒಂದೂವರೆ ಲಕ್ಷ ಬಡ್ಡಿ ತಗೊಂಡ್ರಿ.
ಹಾಂ
ಅದಾದಮೇಲೆ ಏ ಇಷ್ಟು ಈಗ ಬರಲೇಬೇಕು, ಈಗ ಮಾಡಲೇಬೇಕು ಅಂತ ಹೇಳಿದ್ದಕ್ಕೆ ಮತ್ತು ಈಗ ಅರ್ಜೆಂಟ್ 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 ಮಾಡಿದ್ದಕ್ಕೆ ನಮ್ಮ ಅಮ್ಮಂದು ಮಾಂಗಲ್ಯ ಸರ್.
ಹ್ಞೂ ಹ್ಞೂ
ಸರ್ ಏನಿಲ್ಲ ಸರ್, ಅದೇ ಅವರು ಅಜಯ್ ಅನ್ನೋರ ಜೊತೆ ಮನು ಅವ್ರದ್ದು ಫಸ್ಟೇ ಕೊಟ್ಟಿದ್ದರು ಅಜಯ್ ಮತ್ತು ನಾವು.
ಒಬ್ಬರಿಂದ ಒಬ್ಬರೇ ಗೊತ್ತಾಗಿತ್ತು.
ಹಾಂ ಸರ್, ಅದೇ ಎರಡು ಸ ಎರಡು ಲಕ್ಷ ತಗೊಂಡಿದ್ದೀರಿ ಸರ್.
ಹ್ಞೂ ಏನು ಹೇಳ್ತಾ ಇದಾರೆ ಮನೇಲಿ?
ತಾಳಿ ಕಿವಿ ಓಲೆ ಎಲ್ಲ ಕೊಟ್ಟಿದ್ದೀರಿ ಸರ್.
ಹ್ಞೂ ಮನೇಲಿ ಏನಂತಾರೆ ಮತ್ತೆ?
ಸರ್ ಅದೇ ಈಗ ಮೋಸ ಹೋಗಿದ್ದೀರಿ ಸರ್.
ಎಸ್, ನಿರಂಜನ್ ನಾಯಕ್ ಯಾವ ರೀತಿ ವಂಚನೆಗೆ ಒಳಗಾದೆ ಅಂತಂದೇಳಿ ತನ್ನ ಅಳಲನ್ನು ತೋಡ್ಕೊಂಡಿದ್ದಾನೆ ಮಾಧ್ಯಮಗಳ ಮುಂದೆ. ತನ್ನ ತಂದೆ ಹಾಗೂ ತಾಯಿ bengaluru ಇನಲ್ಲಿ ಹೌಸ್ ಕೀಪಿಂಗ್ ಕೆಲಸವನ್ನು, ಮನೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾಯಿಯ ಮಾಂಗಲ್ಯ ಸರವನ್ನು ಅಡ ಇಟ್ಟು, ಒತ್ತೆ ಇಟ್ಟು ಹಣವನ್ನು ತಂದುಕೊಟ್ಟಿದ್ದೀನಿ ಸರ್, ನಾನು ಒಂದು ಕೆಲಸ ಸಿಗುತ್ತೆ ಅಂತೇಳಿ ಆಸೆಯಲ್ಲಿ ತಾಯಿಯ ಒಡವೆಗಳನ್ನು, ಮಾಂಗಲ್ಯ ಸರ ಮತ್ತು ಕಿವಿ ಓಲೆಯನ್ನು ಒತ್ತೆ ಇಟ್ಟು ನಾನು ಹಣವನ್ನು ತಂದುಕೊಟ್ಟಿದ್ದೆ. ಬೇರೆ ಕಡೆ ನಾಲ್ಕು ರೂಪಾಯಿ ಬಡ್ಡಿ ಹಂಗೆ ಹಣವನ್ನು ತೆಗೆದುಕೊಂಡಿದ್ದೆ. ಸರ್ಕಾರಿ ಕೆಲಸ ಸಿಗುತ್ತೆ ಆಸೆಯಲ್ಲಿದೆ, ಆದರೆ ಸರ್ಕಾರಿ ಕೆಲಸ ಸಿಕ್ಕಿಲ್ಲ ಸರ್ ಅಂತೇಳಿ ತನ್ನ ಹಣವನ್ನು ತೋಡ್ಕೊಳ್ತಾ ಇದ್ದಾನೆ. ಜೊತೆಗೆ ಇದ್ರ ಬಗ್ಗೆ ಇನ್ನೊಬ್ಬ ಮನೋಜ್ ಅಂತೇಳಿ ಏನು ಹಣವನ್ನು ಕೊಟ್ಟು ಕಳೆದುಕೊಂಡಿದ್ದಾನೆ, ಅವರ ತಂದೆ, ಮನೋಜ್ನ ತಂದೆ ಕೂಡ ಮಾತನಾಡಿದ್ದಾರೆ, ನಾಗರಾಜ್ ಅಂತೇಳಿ. ಸೊ ಅವ್ರೇನು ಮಾತನಾಡಿದ್ದಾರೆ, ಯಾವ ರೀತಿಯಾಗಿ ವಂಚನೆಗೆ ಒಳಗಾಗಿದ್ದಾರೆ, ಅವ್ರೇನು ಹೇಳ್ತಾರೆ ಕೇಳಿಸ್ಕೊಂಡು ಬನ್ನಿ, ನಂತರ ನಾನು ಎಕ್ಸ್ಪ್ಲೈನನ್ನು ಮಾಡ್ತಾ ಹೋಗ್ತೇನೆ.
ನಾವು ಕಾಲೇಜ್ ಆಫ್ ಡೆಂಟಲ್ ಸೈನ್ಸ್ನಾಗ ಕೆಲಸ ಮಾಡ್ತೀವಿ ರೀ ಪಿ ಒನ್ನಿಗೆ.
ಹ್ಞೂ
ಆಮೇಲೆ ನಾನು ನಮ್ಮ ಸ್ನೇಹಿತರು ಹಾಕಿದ್ರು, ಅವ್ರ ಮುಖಾಂತರ ನಾನು ಹೋಗಿ ದುಡ್ಡನ್ನು ಮೂರುವರೆ ಲಕ್ಷ ರೂಪಾಯಿ ಕೊಟ್ಟು ಪ್ಯಾಡ್ ಆಗಿದ್ದೇನೆ.
ಹ್ಞೂ ಹ್ಞೂ
ಆಮೇಲೆ ನನಗೆ ಬರ್ತಿ ಮೋಸ ಮಾಡಿದ್ದಾನೆ. ನನ್ನ ಮಗನಿಗೆ ಮನೋಜ್, ಜಿ ಎನ್ ಮನೋಜ್, ಜಲಸಂಪನ್ಮೂಲದಲ್ಲಿ ಕೆಲಸ ಕೊಡ್ತೇನೆಂದು ಮೂರುವರೆ ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾನೆ.
ಹ್ಞೂ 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 ಹ್ಞೂ
ಅಟೆಂಡರ್ ಪೋಸ್ಟಿಗೆ ಇನ್ನೂ ಐವತ್ತು ಸಾವಿರ ರೂಪಾಯಿ ಕೊಡಬೇಕಾಗಿತ್ತು. ನಾವು ಅಷ್ಟರೊಳಗೆ ಫೇಕ್ ಮಾಡಿದಾನೆ ಅಂತೇಳಿ ನಾನು bengaluru ಹೋಗಿ ಬಂದಮೇಲೆ ಫೇಕ್ ಆಗಿದೆ ಅಂತೇಳಿ ನನಗೆ ಗೊತ್ತಾಗಿ ವಿಧಾನಸೌಧದಲ್ಲಿ ನಾನು ತಿಳ್ಕೊಂಡು ಆಮೇಲೆ ಫೇಕ್ ಹೋಗಿದ್ದೇನೆ ಅಂತೇಳಿ ನನ್ನ ಮಗನ ಕೂಟಾಗ ಇವ್ರ ಏನು ಸ್ನೇಹಿತರು ಹಾಕಿದ್ರಲ್ಲ ಅವ್ರಿಗೆಲ್ಲರಿಗೂ ತಿಳಿಸಲೇ ಫೇಕ್ ಹೋಗಿದ್ದೇವೆ, ಅವನಿಗೆ ಏನು ಮಾತಾಡಬೇಡ, ಅವನಿಗೂ ತಿಳಿಸ್ಬೇಡ, ತಿಳಿಸಿದರೆ ಸಿಗೋದಿಲ್ಲ ಅಂತೇಳಂದು ಆರಾಮ್ನಾಗ ಇದು ಫೇಕ್ ಮಾಡೋಕ್ಕೆ ಅವ್ನು ಏನು ಮಾಡ್ತಾಯಿದ್ದಾನೆ ನಾವು ಎಸ್ಟಿಮೇಟ್ ಮಾಡಿ ಇನ್ನೊಬ್ಬನ್ನ ಕೆಲಸಕ್ಕೆ ಸೇರಿಸ್ತೀವಿ ಅಂತೇಳಂದು ಕರೆ ಕಳಿಸಿ ಅಂದು ಸ್ಟೇಷನ್ಗೆ ಒಪ್ಪಿಸಿದ್ದೇವೆ.
ಹ್ಞೂ ಹ್ಞೂ
ನಮ್ಮನ್ನು ದುಡ್ಡನ್ನು ಬಡವರು ನಾವು ನ್ಯಾಯ ರೀತಿಯಲ್ಲಿ ನಮಗೆ ಹಣವನ್ನು ವಾಪಸ್ ತರಿಸ್ಕೊಡಿ. ನಾನು ಬಡ್ಡಿಯಾಗೆ ತಂದಿರ್ತೇನೆ. ಎಂಟ್ರಿ ತಾಳಿ ಇದು ಒತ್ತಿಟ್ಟು ಕೊಡ್ತೇವೆ ಸರ್, ಒತ್ತಿಡಕ್ಕಂತೇಳಿ ಹೋದ್ವಿ.
ಹ್ಞೂ
ಮತ್ತೆ ನಾನು ಬಿಚ್ಚಿಸೋಕೆ ಮನಸ್ಸು ಬರಲ್ಲ. ಯಾರೋ ನನ್ನ ಸ್ನೇಹಿತರು ಕೈ ಹಿಡಿದ್ರು, ಅದೇ ರೊಕ್ಕನ ಕೊಟ್ಟಿದ್ದೀನಿ.
ಎಷ್ಟು ಮಂದಿ ಮಕ್ಕಳು ನಿಮ್ಗೆ?
ಅದನ್ನ ಜಲ್ದಿ ತಾಳಿ ಇಡು, ತಾಳಿ ಇಡು, ತಾಳಿ ಇಟ್ಟರು ಕೊಡೋಣ, ಮತ್ತು ನಾನು ಜಲ್ದಿ ಆರ್ಡ್ರ್ ಮಾಡಿಸ್ತೀನಿ ಆಫೀಸ್ನಾಗ bengaluru ನಾಗ ಅಂತೇಳಿ ಒಂದು ಬರೀ ಪೇಕ್ ಮಾಡಿ ಇದೇ ಥರ ನನಗೆ ರೊಕ್ಕ ಇಸ್ಕೊಂಡಾನೆ. ಈ ಟಾ ನಮಗೆ ಇಲ್ಲಿ davanagere ಯಲ್ಲಿ ನಾಲ್ಕು ಜನಕ್ಕೆ ಮೋಸ ಮಾಡಿದ್ದಾನೆ.
ಹ್ಞೂ
ಅದು ಸೀಲು, ಸೈನು,
ಏನು ಹೆಸರು?
ಹ್ಞೂ
ಸಿಗ್ನೇಚರು ಸೇಮು ಎಲ್ಲ ಡಿಟ್ಟೋ ಗೌರ್ಮೆಂಟ್ ಆಫೀಸರ್ ಮಾಡ್ದ ಮಾಡಿದ್ದ.
ಹ್ಞೂ
ಆ ನಂಬಿಕೆ ಮೇಲೆ ನಾನು ಓದಿಲ್ಲ, ನಾಲ್ಕನೇ ಕ್ಲಾಸು, ಮೋಸ ಮಾಡಿದ್ದಾನೆ.
ಹ್ಞೂ.
ನಾಗರಾಜ್ ಅಂತ ಈಗೇನು ಮಾತನಾಡಿದ್ರು ಮಾಧ್ಯಮಗಳ ಮುಂದೆ, ನಾಗರಾಜ್ ಅಂತೇಳಿ ತನ್ನ ಮಗ ಮನೋಜ್ ಅಂತೇಳಿ, ಆ ಮನೋಜ್ ಹೀಗೆ ಸುತ್ತಾಡ್ಕೊಂಡಿದ್ದ, ಅವ್ನಿಗೊಂದು ಕೆಲಸ ಕೊಡ್ಸೋಣ ಅಂತ ಹೇಳ್ಬಿಟ್ಟು ನಾಲ್ಕು ಲಕ್ಷ ಹಣವನ್ನು ಕಟ್ಟಬೇಕಿತ್ತು, ಮೂರುವರೆ ಲಕ್ಷ ಹಣ ಹಣವನ್ನು ಕಟ್ಟಿದ್ರು. ಆದೇಶ ಬಂದ ನಂತರ, ಸರ್ಕಾರಿ ಆದೇಶ ಬಂದ ನಂತರ ಉಳಿದ ಐವತ್ತು ಸಾವಿರ ಹಣ ಕೊಡಬೇಕು ಅಂತೇಳಿ ಮಾತುಕತೆ ಆಗಿತ್ತು. ಅದರ ತಕ್ಕಂತೆ ಮನೋಜ್ಗೆ ಒಂದು ಆದೇಶ ಪತ್ರವನ್ನು, ಮನೋಜ್ ಹಾಗೂ ನಿರಂಜನ್ಗೆ ಇಬ್ಬರೂ ಕೂಡ ಸರ್ಕಾರಿ ಆದೇಶ ಪತ್ರವನ್ನು ಶ್ರೀನಾಥ್ ರೆಡಿ ಮಾಡಿ ಕಳಿಸಿದ್ರು. ಅದನ್ನು ಅಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ, ಆ ಪೋಷಕರು ಡಿಸ್ಪ್ಲೇ ಮಾಡ್ತಿದ್ದಾರೆ ಯಾವ ರೀತಿಯಾಗಿ ಆರ್ಡರನ್ನು ಕೊಟ್ಟಿದ್ದಾರೆ ಅಂತೇಳಿ. ನೀವು ನಂಬೋದಿಲ್ಲ, ಸರ್ಕಾರಿ ಇಲಾಖೆಯ ಸೀಲನ್ನು ಸಹ ಫೋರ್ಜರಿಯನ್ನು ಮಾಡಿದ್ದಾನೆ. ಯಾವ ರೀತಿ ಸರ್ಕಾರಿ ಆದೇಶ ಬರುತ್ತೆ ಆ ರೀತಿಯಾದ ಆದೇಶವನ್ನು ರೆಡಿ ಮಾಡಿ ಆ ಸೀಲನ್ನು ಹಾಕಿದ್ದಾನೆ. ಸರ್ಕಾರದ ಕಾರ್ಯ ಅಪರ ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿ ಅಂತಂದೇಳಿ ಒಂದು ಸೀಲನ್ನು ಮಾಡಿದ್ದಾನೆ. ಜೊತೆಗೆ ಜಲಸಂಪನ್ಮೂಲ ಇಲಾಖೆಯ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳ ಹೆಸರಲ್ಲಿ ಒಂದು ಸೈನನ್ನು ಮಾಡಿ ಈ ಒಂದು ಆದೇಶವನ್ನು ಎಲ್ಲೋ ಚಿತ್ರದುರ್ಗದಿಂದನೋ ಅಥವಾ ತುಮಕೂರಿಂದನೋ ಬೆಂಗಳೂರಿಂದನೋ ಒಂದು ಪೋಸ್ಟನ್ನು ಮನೆಗೆ, ಯಾರೆಲ್ಲ ಹಣವನ್ನು ಕೊಟ್ಟಿದ್ರು ಅವರ ಮನೆಗೆ ಪೋಸ್ಟನ್ನು ಮಾಡಿದ್ದಾನೆ. ನಿಮಗೆ ಕ ಸರ್ಕಾರಿ ಕೆಲಸ ಸಿಕ್ಕಿದೆ, ಬಂದು ನೀವು ಜಾಯಿನ್ ಆಗಿ ಅಂತೇಳಿ. ಪಾಪ ಇವರೆಲ್ಲ ಬೆಂಗಳೂರಿಗೆ ಹೋಗಿ ಜಾಯಿನ್ ಆಗಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಈ ಒಂದು ಅಕ್ರಮ ಬಯಲಿಗೆ ಬಂದಿರುವಂಥದ್ದು. ಈ ರೀತಿಯಾಗಿ ಶ್ರೀನಾಥ್ ಲಕ್ಷಾಂತರ ರೂಪಾಯಿ ಹಣವನ್ನು ತೆಗೆದುಕೊಂಡು ವಂಚನೆಯನ್ನು ಮಾಡಿದ್ದಾನೆ. ಎಸ್ ಈ ಪ್ರಕರಣ ಬೆಳಗ್ಗೆಗೆ ಬಂದ ತಕ್ಷಣ ಶ್ರೀರಾಮ್ ಸೇನೆಯ ಸಂಘಟನೆಯ ಯುವಕರು ಬುದ್ಧಿವಂತಿಕೆಯಿಂದ ಆತನನ್ನು davanagere ಕರೆಸಿದ್ದಾರೆ. davanagere ಕರೆಸಿ ನಾವು ಹಣವನ್ನು ಕೊಡ್ತೀವಿ, ನಮ್ಮ ಯುವಕನೊಬ್ಬನಿಗೆ ಕೆಲಸವನ್ನು ಕೊಡಬೇಕು ಅಂತೇಳಿ davanagere ಕರೆಸಿ ಆತನನ್ನು ಪೊಲೀಸರಿಗೆ ಒಪ್ಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಈ ಒಂದು ನಯವಂಚಕ ಶ್ರೀನಾಥ್ ಏನಿದ್ದಾನೆ, ಅವನ ಮುಖದಲ್ಲಿ ಸಾಸಿವೆ ಕಾಳಿನಷ್ಟು ಕೂಡ ತಾನು ತಪ್ಪು ಮಾಡಿದ್ದೀನಿ ಅನ್ನೋ ಒಂದು ಪ್ರಜ್ಞೆ ಇಲ್ಲ ಆ ಮನುಷ್ಯನಿಗೆ. ನಾನೇನು ಮಾಡಿದ್ದೇನೆ, ಹಣವನ್ನು ಕೊಡ್ತೀನಿ, ನನ್ನ ಹತ್ರ ಇದ್ದಾಗ ಕೊಡ್ತೀನಿ ನಾನು ಹಣವನ್ನು, ಸದ್ಯಕ್ಕೆ ಹಣನ ಬೇರೆ ಕಡೆ ಇನ್ವೆಸ್ಟ್ ಮಾಡಿದ್ದೀನಿ ನಾನು, ಈ ರೀತಿಯಾದ ಈ ಉಡಾಫೆ ಉತ್ತರವನ್ನು ಕೊಡೋದ್ರ ಜೊತೆಗೆ ನಾನು ವಕೀಲ ಅಂತಂದೇಳಿ ಹೇಳ್ಕೊಳ್ತಾನೆ. ಗೊತ್ತಿಲ್ಲ ಆತ ನಿಜವಾಗಿಯೂ ಕೂಡ ವಕೀಲನ ಅಥವಾ ವಕೀಲರಿಗೆ ಮಸಿ ಬಳಿಯೋದಕ್ಕೋಸ್ಕರ ತಾನು ವಕೀಲ ಅಂತ ಹೇಳ್ಕೊಳ್ತಿದ್ದಾನ ಗೊತ್ತಿಲ್ಲ. ಅದು ಪೊಲೀಸ್ ತನಿಖೆಯ ನಂತರವೇ ಬಯಲಾಗಬೇಕಾಗಿದೆ. ಆದರೆ ದಾವಣಗೆರೆಯಲ್ಲಿ ಸದ್ಯಕ್ಕೆ ನಾಲ್ಕರಿಂದ ಐದು ಜನಕ್ಕೆ ಈ ರೀತಿಯಾಗಿ ವಂಚನೆ ಮಾಡಿದ್ದಾನೆ ಅಂತೇಳಿ. ಸೊ ದಾವಣಗೆರೆಯಲ್ಲಿ ಎಷ್ಟು ಜನಕ್ಕೆ ವಂಚನೆ ಮಾಡಿದರೆ ರಾಜ್ಯದ ನಾನಾ ಭಾಗಗಳಲ್ಲಿ ಎಷ್ಟು ವಂಚನೆಯನ್ನು ಮಾಡಿರ್ಬೋದು. ಯಾಕಂದರೆ ವಂಚನೆ ಮಾಡಲಿಕ್ಕೆ davanagere ಆಗಬೇಕು ಅಥವಾ ದುರ್ಗ ಆಗಬೇಕು ಅಂತೇನಿಲ್ಲ. ಯಾರಿಗೆಲ್ಲ ಆಸೆ ಇರುತ್ತೆ ಹಣ ಕೊಟ್ಟರೆ ಉದ್ಯೋಗ ಸಿಗುತ್ತೆ ಅಂತೇಳಿ ಅಂತ ಎಲ್ಲ ಆಸೆಗಳಿರುವಂತಹ ವ್ಯಕ್ತಿಗಳಿಗೆ ಈತ ಮೋಸ ಮಾಡಿದ್ದೇನೆ ಅನ್ನೋ ಒಂದು ಮಾಹಿತಿ ನಮಗೆ ಲಭ್ಯವಾಗಿರುವಂಥದ್ದು. ಎಸ್ ಇದ್ರ ಬಗ್ಗೆ ಶ್ರೀರಾಮ್ ಸೇನೆಯ ಸಂಘಟನೆಯವರು ಕೂಡ ಮಾತನಾಡಿದ್ದಾರೆ. ಯಾವ ರೀತಿಯಾಗಿ ಇವನನ್ನು ಟ್ರ್ಯಾಪ್ ಮಾಡಿದ್ರು, ಯಾವ ರೀತಿಯಾಗಿ ಪೊಲೀಸ್ಗೆ ಒಪ್ಪಿಸಿದ್ರು ಅಂತಂದೇಳಿ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ನೋಡೋಣ, ನಂತರ ನಾನು ವಿವರಣೆಯನ್ನು ಮಾಡ್ತಾ ಹೋಗ್ತೇನೆ.
ಅವ್ನು ಬಂದು ನಮ್ಮ ಹತ್ರ ಹೇಳ್ಕೊಂತಾನೆ, ಅಣ್ಣ ನಿಂಗೆ ಜಾಬಿಗೆ ಹಾಕಿದ್ದೆ, ನಮ್ಮ ಅಪ್ಪಾಜಿಗೆ ಹಿಂಗೆ ಮೋಸ ಮಾಡಿ ಹಿಂಗೆಲ್ಲ ಮಾಡಿಬಿಟ್ಟಿದ್ದಾರೆ, ನನಗೆ ದುಡ್ಡು ಬರಬೇಕು, ಏನು ಮಾಡೋಕ್ಕೂ ಗೊತ್ತಾಗ್ತಿಲ್ಲ, ಈ ಥರ ನಮ್ಮ ನಮ್ಮ ಸ್ನೇಹಿತರಿಗೂ ಮಾಡಿದ್ದಾನೆ ಅಂತಂದು ಹೇಳ್ತಾನೆ ನಮ್ಮ ಹತ್ರ. ಅದಕ್ಕೆ ನಾನೇನು ಮಾಡ್ತೀನಿ, ಕರ್ಸಿ ಏನೇನಾಯ್ತು ಅಂತೆಲ್ಲ ಡೀಟೇಲ್ ತೊಗೊಂಡು ಅವ್ರ ಹತ್ರ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ರೆ ಏನಾಯ್ತು ಅಂತ ಕೇಳಿದೆ. ಗೌರ್ಮೆಂಟಿಂದನೇ ಸೀಲು ಸಿಗ್ನೇಚರ್ ಇವನೇ ಕ್ರಿಯೇಟ್ ಮಾಡಿದ್ದಾನೆ, ನಿಮಗೆಲ್ಲ ಆರ್ಡರ್ ಕಾಪಿ ಬಂದ ಮೇಲೆ ದುಡ್ಡು ಕೊಡ್ರಿ ಅಂತಂದು ಹೇಳಿ ಇವನೇ ಮಾಡಿದ್ದಾನೆ. ಇವನೇ ಪೋಸ್ಟ್ ಮಾಡಿದ ದುರ್ಗದಿಂದ, ಬೆಂಗಳೂರಿಂದ ಬರುತ್ತೆ ಅಂತ ಅವ್ರಿಗೆ ಫೋನ್ ಮಾಡಿ ಹೇಳ್ಕೊಂಡು ಆರ್ಡರ್ ಕಾಪಿ ಬಂದಮೇಲೆ ಫೋನ್ ಮಾಡ್ಕೊಂಡು ಅವ್ರ ಕಡೆ ದುಡ್ಡು ಹಾಕ್ಸ್ಕೊಂಡಿದ್ದಾನೆ. ನಾನೇನು ಮಾಡಿದೆ, ಅವ್ನು ಮತ್ತೆ ಈಗ ಡೈರೆಕ್ಟ್ ನಾವು ಕೇಳಿದ್ರೆ ಬರೋದಿಲ್ಲ, ತಲೆ ಮರೆಸ್ಕೊಂತಾನೆ ಅಂತಂದು ಹೇಳಿ ಇನ್ನೊಬ್ಬ ಹುಡುಗನಿಗೆ ನಾವು ಜಾಬ್ ಕೊಡಿಸ್ಬೇಕು ಬರ್ರಿ ಅಂತಂದು ಹೇಳಿ davanagere ಕರೆಸ್ಕೊಂಡು ನಮ್ಮ ಅಧ್ಯಕ್ಷರಾದ ಜಿಲ್ಲಾ ಅಧ್ಯಕ್ಷರಾದ ಮಣಿಸಾಕ್ ಅವ್ರ ಹತ್ರ ಮಾತಾಡಿರ್ತೀವಿ, ಪ್ರಸ್ತಾಪನೆ ಮಾಡಿರ್ತೀವಿ. ಕರೆಸ್ರಿ, ಅವನಿಗೇನು ಒಟ್ಟು ಕಾನೂನು ಮೂಲಕ ಹೆಂಗೆ ಶಿಕ್ಷೆ ಕೊಡ್ಬೇಕು ಕೊಡಿಸಿ ಅವ್ರಿಗೆ ದುಡ್ಡು ಕೊಡ್ಸೋಣ ಅಂತಂದು ಹೇಳಿ ಕರ್ಸ್ಕೊಂಡು ಅವನಿಗೆ ಡಿ ವೈ ಎಸ್ ಪಿ ಆಫೀಸಿಗೆ ಕರ್ಕೊಂಬಂದಿದ್ದೀವಿ ಸರ್. ಫಸ್ಟ್ ಏನು ಮಾಡ್ತಾನೆ ಅವನು, ಒಂದ್ಸಲಿ ಜಲಸಂಪನ್ಮೂಲ ಇಲಾಖೆಯಲ್ಲೇ ಇದೆ ಮತ್ತು ಅರಣ್ಯ ಇಲಾಖೆಯಲ್ಲಿ ಇದೆ. ಅರಣ್ಯ ಇಲಾಖೆ ಅಂದರೆ ನಿಮ್ಮನ್ನೆಲ್ಲ ದೂರ ದೂರ ಕಾಡಿಗೆ ಹಾಕ್ಬಿಡ್ತೀವಿ, ಹಂಗಾಗೋಸ್ಕರ ನಿಮ್ಗೆ ಜಲಸಂಪನ್ಮೂಲಕ್ಕೆ ಅಂದರೆ ಎಲ್ಲೆಲ್ಲಿ ಬೇಕಾದ್ರೆ ನಿಮ್ಗೆ ಹಾಕ್ಕೊಡ್ತೀವಿ ಅಂತಂದು ಹೇಳಿ ಕ್ರಿಯೇಟ್ ಮಾಡಿರ್ತಾನೆ. ಮತ್ತೇನು ಮಾಡ್ತಾನೆ ಗೊತ್ತಾ, ಅವನು ಹುಬ್ಬಳ್ಳಿಯಲ್ಲಿ ಇದೆ ಪ್ಲೇಸ್ಮೆಂಟ್ ಚೇಂಜ್ ಮಾಡ್ರಿ ಅಂದ್ರೆ ಒಂದು ಇವತ್ತು ಹೇಳಿದ್ರೆ ಅಲ್ಲಿ ಮಾರನೇ ದಿನಕ್ಕೆಲ್ಲ davanagere ಪೋಸ್ಟು, ಇವ್ರು ಎಲ್ಲೆಲ್ಲಿ ಹೇಳ್ತಾರೆ ಅಲ್ಲಿ ಪೋಸ್ಟ್.
ಎಸ್ ಸರ್, ಶ್ರೀರಾಮ್ ಸೇನೆಯ ಮಧು ಈ ಅಂದರೆ ಈ ವಂಚಕರನ್ನ ಶ್ರೀನಾಥ್ನನ್ನ ಯಾವ ರೀತಿಯಾಗಿ ಟ್ರ್ಯಾಪ್ ಮಾಡಿದ್ರು, ಯಾವ ರೀತಿಯಾಗಿ davanagere ಕರೆದುಕೊಂಡು ಬಂದರು, ನಂತರ D Y S P hand ಅವರಿಗೆ ಯಾವ ರೀತಿಯಾಗಿ ಕೊಟ್ಟರು ಅಂತೇಳಿ ವಿವರಣೆಯನ್ನು ಕೊಡ್ತಾ ಹೋಗ್ತಾ ಇದ್ರು. ಡಿ ಗ್ರೂಪ್ ಹುದ್ದೆಗೆ ನಾಲ್ಕು ಲಕ್ಷವನ್ನು ನಿಗದಿ ಮಾಡಿದ್ನಂತೆ, ಸಿ ಗ್ರೂಪ್ ಹುದ್ದೆಗೆ ಎಂಟರಿಂದ ಹತ್ತು ಲಕ್ಷ ಹಣವನ್ನು ನಿಗದಿ ಮಾಡಿದ್ನಂತೆ ಈ ಭೂಪಾ ಶ್ರೀನಾಥ್. ಯಾರೆಲ್ಲ ಹಣವನ್ನು ಕೊಡ್ತಾರೆ ಅವರಿಗೆ ರಿಟರ್ನ್ ಚೆಕ್ ಕೊಡುವಂಥದ್ದು. ಒಂದು ವೇಳೆ ನಿಮಗೆ ಸರ್ಕಾರಿ ಕೆಲಸ ಕೊಡಿಸದೇ ಹೋದರೆ, ಸರ್ಕಾರಿ ಆದೇಶ ಕೊಡದೇ ಹೋದರೆ ನಿಮಗೆ ನೀವು ಆ ಚೆಕ್ಕನ್ನು ಕ್ಲಿಯರೆನ್ಸಿಗೆ ಹಾಕ್ಕೊಳ್ಳಿ, ನೀವು ಬ್ಯಾಂಕಿಗೆ ಹಾಕ್ಕೊಂಡು ನೀವು ಡ್ರಾ ಮಾಡ್ಕೊಳ್ಳಿ, ನನ್ನ ವಿರುದ್ಧ ಬೇಕಾದ್ರೆ ನೀವು ಕಂಪ್ಲೇಂಟನ್ನು ಕೊಡಿ ಅಂತ ಹೇಳ್ಬಿಟ್ಟು ರಿಟರ್ನ್ ಚೆಕ್ಕನ್ನು ಕೊಟ್ಟಿದ್ದಾನೆ. ರಿಟರ್ನ್ ಚೆಕ್ಕನ್ನು ಕೊಟ್ಟು ಹಣವನ್ನು ಪಡೆದಿದ್ದಾನೆ, ಲಕ್ಷಾಂತರ ರೂಪಾಯಿ ಹಣವನ್ನು ಪಡೆದಿದ್ದಾನೆ. ಇದರಲ್ಲಿ ಏನು ಹಣವನ್ನು ಕೊಟ್ಟಿದ್ದಾರೆ, ವಂಚನೆಗೆ ಒಳಗಾಗಿದ್ದಾರೆ, ಅವ್ರದ್ದು ಕೂಡ ತಪ್ಪಿದೆ. ಅರ್ಹತೆ ಇಲ್ಲದಂಥವರು ಹಣವನ್ನು ಕೊಟ್ಟು ಸರ್ಕಾರಿ ಕೆಲಸವನ್ನು ತೆಗೆದುಕೊಳ್ಳಿಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ರೀತಿ ಆಗುತ್ತೆ. ಇವರ ಅನರ್ಹತೆಯೇ ಅವರಿಗೆ ಬಂಡವಾಳ ಆಗಿರುವಂಥದ್ದು. ಯಾರೆಲ್ಲ ಈ ರೀತಿ ವಂಚನೆಯನ್ನು ಮಾಡ್ತಿದ್ದಾರೆ, ಇದು ಮೊದಲನೇ ವಂಚನೆ ಪ್ರಕರಣ ಏನಲ್ಲ. ರಾಜ್ಯದಲ್ಲಿ ನಾನಾ ಭಾಗಗಳಲ್ಲಿ ನಾನಾ ರೀತಿಯಾಗಿ ವಂಚನೆಯನ್ನು ಆಗ್ತಾ ಇದೆ. ಸರ್ಕಾರಿ ಕೆಲಸವನ್ನು ಕೊಡಿಸ್ತೀನಿ ಅಂತೇಳಿ ಲಕ್ಷಾಂತರ ರೂಪಾಯಿ ಹಣವನ್ನು ತೆಗೆದುಕೊಂಡು ಪಂಗನಾಮ ಹಾಕುವಂಥ ಕೆಲಸ ಇದು ಮೊದಲೇನಲ್ಲ, ಎಲ್ಲ ಕಡೆ ನಿರಂತರವಾಗಿ ಆಗ್ತಾ ಇರುತ್ತೆ. ಅದ್ರ ಬಗ್ಗೆ ಮಾಧ್ಯಮಗಳಲ್ಲಿ ಸಾಕಷ್ಟು ವರದಿಯನ್ನು ಬಿತ್ತಾರ ಕೂಡ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ವಂಚನೆಯನ್ನು ಮಾಡ್ತಿದ್ದಾರೆ, ಜಾಗೃತರಾಗಿರಿ ಅಂತೇಳಿ. ಆದರೆ ಇವರು ತಮ್ಮ ಮಕ್ಕಳಿಗೆ ಕೆಲಸ ಸಿಕ್ಕರೆ ಸಾಕು ಅಂತೇಳಿ ಇರಬರೋ ಒಡವೆ ಗಳನ್ನೆಲ್ಲ ಹಣ ಇಟ್ಟು ಬೇರೆ ಕಡೆ ನಾಲ್ಕು ರೂಪಾಯಿ ಐದು ರೂಪಾಯಿ ಬಡ್ಡಿ ಹಣವನ್ನು ತಂದು ಕೊಟ್ಟು ಈ ರೀತಿಯಾಗಿ ಮೋಸ ಹೋಗಿ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ನಿಮ್ಮ ಮಕ್ಕಳಿಗೆ ಕೆಲಸ ಮಾಡುವಂಥ ಅರ್ಹತೆ ಯೋಗ್ಯತೆ ಇದ್ದಿದ್ದರೆ ಅವರು ಪರೀಕ್ಷೆಯನ್ನು ಬರೆದು ಉದ್ಯೋಗವನ್ನು ತೆಗೆದುಕೊಂಡು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಾ ಇದ್ರು. ನಿಮ್ಮ ಮಕ್ಕಳಿಗೆ ಆ ಅರ್ಹತೆ ಯೋಗ್ಯತೆ ಎರಡೂ ಇಲ್ಲ. ಹಾಗಾಗಿ ಅವರು ಅವರ ಅರ್ಹತೆ ಯೋಗ್ಯತೆಯನ್ನು ನೀವು ತಿದ್ದಲಿಕ್ಕೆ ಹೋಗಿದ್ದೀರಿ, ತಿದ್ದಲಿಕ್ಕೆ ಹೋಗಿರೋ ಕಾರಣದಿಂದ ಈ ರೀತಿ ಆಗಿರುವಂಥದ್ದು. ನಿಮ್ಮ ಮಕ್ಕಳು ಚೆನ್ನಾಗಿ ಓದಿದಿದ್ರೆ, ಸರ್ಕಾರ ಆಯೋಜ ಕರೆಯುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಿದ್ರೆ ಯಾವ ಹಣವನ್ನು ಕೂಡ ಅವಶ್ಯಕತೆ ಇರಲಿಲ್ಲ. ಏನೂ ಇಲ್ಲ, ಯಾರೊಬ್ಬ ಬಂದ ನಿಮ್ಮ ಮಗನಿಗೆ ಕೆಲಸವನ್ನು ಕೊಡಿಸ್ತೀನಿ, ನಾಲ್ಕು ಲಕ್ಷ ದುಡ್ಡು ಕೊಡಿ, ಐದು ಲಕ್ಷ ದುಡ್ಡು ಕೊಡಿ ಅಂದ, ಕೊಟ್ರಿ, ಈಗ ಲಬೋ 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 ಹೊಡ್ಕೊಳ್ಬೇಕು. ಅವನು ಹಣ ಕೊಡ್ತೀನಿ, ನಾನು ಬೇಕಿದ್ದಾಗ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಗೊತ್ತಿಲ್ಲ ಅದು ಏನೇನಾಗುತ್ತೆ ಅಂತೇಳಿ. ಈಗ ಒಂದು ಎಫ್ ಐ ಆರ್ ಆಗುತ್ತೆ, ಎಫ್ ಐ ಆರ್ ಆದಮೇಲೆ ಆಸ್ ಯೂಸ್ವಲಿ ಬೇಲ್ ಆಗುತ್ತೆ, ಬೇಲ್ ಆದಮೇಲೆ ಅವನು ಆರಾಮಾಗಿ ಅಡ್ಡಾಡ್ತಿರ್ತಾನೆ. ನಿಮ್ಮ ಹಣಕ್ಕೆ ಗ್ಯಾರಂಟಿ ಏನು ಅಂದರೆ ಚೆಕ್ ಕೊಟ್ಟಿದ್ದಾನೆ, ಚೆಕ್ನ ಕ್ಲಿಯರ್ ಕ್ಲಿಯರೆನ್ಸಿ ಹಾಕ್ಕೊಂಡು ಚೆಕ್ ಬೌನ್ಸ್ ಕೇಸನ್ನು ಹಾಕ್ಕೊಂಡು ನೀವು ಹೊಡೆದಾಟ ಹೊಡೆದಾಟ ಮಾಡಿ ಅವನ ಜೊತೆಗೆ ಆ ಒಂದು ಹಣವನ್ನು ತೆಗೆದುಕೊಳ್ಬೇಕಾಗತ್ತೆ. ರಾಜ್ಯದ ಜನತೆಗೆ ಹೇಳೋದಂತೇನೆಂದರೆ, ನಿಮ್ಮ ಮಕ್ಕಳಿಗೆ ಅರ್ಹತೆ ಮತ್ತು ಯೋಗ್ಯತೆ ಇದ್ದರೆ ಎಲ್ಲ ಒಂದು ಕಡೆ ಕೆಲಸ ಸಿಗುತ್ತೆ. ಸರ್ಕಾರಿ ಕೆಲಸ ಆಗಬೇಕು ಅಂತೇನಿಲ್ಲ, ಬೇರೆ ಬೇರೆ ಕೆಲಸಗಳನ್ನು ಕೂಡ ಮಾಡಿ ಬದುಕುವಂಥ ಆ ಅರ್ಹತೆ ಯೋಗ್ಯತೆಯನ್ನು ನಿಮ್ಮ ಮಕ್ಕಳಿಗೆ ಮಕ್ಕ ಮಕ್ಕಳಲ್ಲಿ ಬೆಳೆಸಿ. ಅದನ್ನು ಬಿಟ್ಟು ಯಾರೋ ಈ ರೀತಿ ಹಣವನ್ನು ಕೊಟ್ಟರೆ ಕೆಲಸವನ್ನು ಕೊಡ್ತಾರೆ ಅಂತ ಕಳಿಸಿದ್ರೆ ನಿಜಕ್ಕೂ ಕೂಡ ಈ ರೀತಿ ಆಗ್ತಾ ಹೋಗುತ್ತೆ. ಒಂದು ವೇಳೆ ಇದು ನಿಜವಾಗಿದ್ದರೆ ಅವನೇನಾದ್ರೂ ಜಲಸಂಪನ್ಮೂಲ ಇಲಾಖೆ ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿ ಈ ರೀತಿ ಹಣವನ್ನು ತೆಗೆದುಕೊಂಡು ಕೆಲಸವನ್ನು ಕೊಡಿಸಿದ್ರೆ ಆಗಿದ್ದರೆ, ಅದು ನಿಜವಾಗಿದ್ದರೆ ಇಂಥ ಅನರ್ಹರು ಅಲ್ಲೋಗಿ ಕೂರ್ತಾಯಿದ್ರು, ಯಾವುದೋ ಒಂದು ಪೊಸಿಷನಲ್ಲಿ ಕೂರ್ತಾಯಿದ್ರು. ಅಂಥ ಕೆಲಸ ಆಗಬಾರ್ದು. ಯಾರು ಅರ್ಹರಿದ್ದಾರೆ, ಯಾರು ಹಗಲು ರಾತ್ರಿ ಶ್ರಮ ಹಾಕಿ ಓದ್ತಾ ಇದ್ದಾರೆ ಅಂಥವ್ರಿಗೆ ಸರ್ಕಾರಿ ಕೆಲಸಗಳು ಸಿಗಬೇಕು, ಅಂಥವರ ಭವಿಷ್ಯ ಉಜ್ವಲವಾಗಬೇಕು. ಅದನ್ನು ಬಿಟ್ಟು ಕೇವಲ ಹಣವನ್ನು ಕೊಡೋದ್ರಿಂದ ಕೆಲಸ ಸಿಗುತ್ತೆ ಅಂತ ಆದರೆ ಅನರ್ಹರು ಹೋಗಿ ಅಲ್ಲಿ ಕೂರ್ತಾರೆ, ಲಕ್ಷಾಂತರ ರೂಪಾಯಿ ಲಂಚವನ್ನು ತೆಗೆದುಕೊಳ್ತಾರೆ, ಭ್ರಷ್ಟಾಚಾರವನ್ನು ಮಾಡ್ತಾರೆ, ಏನೂ ಗೊತ್ತಿಲ್ಲದ ಅಯೋಗ್ಯರ ಹೋಗಿ ಆ ಸ್ಥಾ ಸ್ಥಾನದಲ್ಲಿ ಕೂರ್ತಾರೆ. ಹಾಗಾಗಿ ಇಂತಹ ಯಾವೆಲ್ಲ ಪ್ರಕರಣಗಳಿದ್ದಾವೆ ಅವರ ವಿರುದ್ಧ ಗಂಭೀರವಾಗಿ ಪ್ರಕರಣವನ್ನು ದಾಖಲಿಸಬೇಕು, ಗಂಭೀರವಾಗಿ ಕ್ರಮವನ್ನು ತೆಗೆದುಕೊಳ್ಬೇಕು. ಆಗ ಮಾತ್ರ ಇಂಥ ಎಲ್ಲ ಅಕ್ರಮಗಳಿಗೆ ಕಡಿವಾಣವನ್ನು ಹಾಕ್ಬೋದಾಗತ್ತೆ. ಎಸ್, ಇದು ಒನ್ ಕನ್ನಡ ನ್ಯೂಸ್ನ ಬಿಗ್ Exclusive ಸ್ಟೋರಿ. ಮತ್ತೊಂದು ಸ್ಟೋರಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ one kannada news.